ಒಂದು ಇಚ್ಛಾಶಕ್ತಿ ಮಾತ್ರ ನಿಮ್ಮಲ್ಲಿ ಬಲವಾದ ಇಚ್ಛಾಶಕ್ತಿ ಬಿಟ್ಟರೆ ಇವ್ಯಾವುದು ನಿಮ್ಮ ಜೊತೆಗೆ ಇರಲಿಲ್ಲ ಅವಾಗ.
ನಿಜ ನಿಜ.
ಸೊ ಅದನ್ನೆಲ್ಲ ಹೇಗೆ ಫೇಸ್ ಮಾಡಿದ್ರಿ ಅಂತ?
ಇವಾಗ ಸರ್ಕಾರದಿಂದ ಅನುದಾನ ಬರೋದು ಒಂದು ಭಾಗ, ಒಂದು ದಿನದ ವೇತನವನ್ನು ನಾವು ಆಸ್ಪತ್ರೆಗೆ ದೇಣಿಗೆ ಕೊಡೋಣ.
ಈ ಹೂವಿನ ಹಾಸಿಗೆ ಆಗಿರಲಿಲ್ಲ ನನ್ನ ಜರ್ನಿ, ಕಲ್ಲು ಮುಳ್ಳು ಎಲ್ಲ ನಾನು ಚುಂಚ್ಕೊಂಡೇ ನಾನು ನಡೆದೆ ಅಂತ ಹೇಳ್ಬಿಟ್ಟು.
ಇದನ್ನೆಲ್ಲ ಮಾಡಬೇಕಾದ್ರೆ ಹಲವಾರು ಸಮಸ್ಯೆಗಳು, ಸವಾಲುಗಳು, ಅವಮಾನಗಳು, ಹ್ಯುಮಿಲಿಯೇಷನ್ ಅಂತ ಏನು ಹೇಳ್ತೀವಿ, ತುಂಬ ಇನ್ಸಲ್ಟು ಆಗಿದೆ, ತುಂಬ ಹ್ಯುಮಿಲಿಯೇಷನ್ ಆಗಿದೆ.
ಯಾವತ್ತೂ ನಿಮಗೆ ಒಂದು ಸರಿ ಯಾವಾಗಲೂ ಅನಿಸಿದ್ದಿದೆಯಾ ಅಂದರೆ ಸಾಕಪ್ಪ ಇದು ಯಾಕೆ ಬೇಕು?
ಡೈರೆಕ್ಟರ್ ಆಗೋದಕ್ಕೆ ಮೊದಲು 2005ನೇ ಇಸ್ವಿನಲ್ಲಿ ಆ ಥರ ಅನ್ನಿಸ್ತಾ ಇತ್ತು.
ಸೊ ಯಾಕೆ ಮಂಜುನಾಥ್ ಅವರು ರಾಜಕಾರಣಕ್ಕೆ ಬರಬಾರ್ದು?
ಅದೇ ಅದ್ರ ಬಗ್ಗೆ ನನಗೆ ಇನ್ನೂ ಸ್ಪಷ್ಟ ನಿಲುವು ತೆಗೆದುಕೊಳ್ಳೋಕ್ಕಾಗಿಲ್ಲ.
ಸೊ ಯಾವುದೋ ಒಂದಂದ್ರೆ ಇನ್ನೂ ಈಗ ನಿಮ್ಮ ಸ್ಮೃತಿ ಪಟದಲ್ಲಿ ಇರುವಂಥ ಒಂದು ಯಾವ್ದಾರು ಘಟನೆ ನೆನಪಿದೆಯಾ?
ಅದೇ ಆ್ಯಂಬುಲೆನ್ಸಲ್ಲಿ ವಾಪಸ್ಸು ನಮ್ಮ ಅಪ್ಪನ ಕರ್ಕೊಂಡೋಗಿ ನಾನು ಅಂತ್ಯ ಸಂಸ್ಕಾರ ಮಾಡಿಬಿಡ್ತೀನಿ ಅಂತ. ಎಷ್ಟೋ ಸರಿ ನಾವು ರೂಲ್ ಬುಕ್ನೇ ನೋಡ್ಕೊಂಡು ಕೂತ್ಕೊಂಡ್ರೆ ಆಗಲ್ಲ, ಮಾನವೀಯತೆ ಬುಕ್ಕನ್ನು ನೋಡಬೇಕಾಗುತ್ತೆ.